ತಾವರಲಿಂಗ ಪೂಜೆ ಮಾಡಿದರೆ ದೇವರು ಹೊರಗಿನಿಂದ ಪ್ರಕಟಕ್ಕನ ಈಷ್ಟು ಲಿಂಗ ಪೂಜೆ ಮಾಡಿದರೆ ನಮ್ಮಲ್ಲಿರುವಂತ ಕುಂಡಿನ ಜಾಗೃತ ಆಗಿ ಒಳಗಡೆನ ದೇವರ ದರ್ಶನ ಆಗತ್ತ ಸೊ ಈ ತರ ಈ ಸಾಧನನ ಬೇರೆ ಆ ಸಾಧನನ ಬೇರೆ ಈಗ ಮತ್ತೊಬ್ಬರು ಮಹಾಜ್ಞಾನಿಗಳು ವೇಮನ ಅಂತ ಇತಿಹಾಸದಲ್ಲಿ ಸಿಗ್ತಾರೆ ಅವ್ರ ಬಗ್ಗೆ ಸರಿಯಾದ ಒಂದು ವಿಚಾರಗಳನ್ನ ಸ್ಪಷ್ಟವಾಗಿ ಯಾರೂ ತಿಳಿಸ್ತಾ ಇಲ್ಲ ಕೆಲವೊಂದು ವಿಚಾರಗಳಷ್ಟೇ ಜನಕ್ಕೆ ತಿಳಿಸಿದ್ದಾರೆ ಪೂರ್ವವಾಗಿ ಕಂಪ್ಲೀಟ್ ಅವ್ರದ್ದು ಹಿಸ್ಟ್ರಿ ಎಲ್ಲೂ ನಮಗೆ ಸಿಕ್ಕಿಲ್ಲ ಸೊ ವೇಮನ ಅವ್ರ ಬಗ್ಗೆ ನೀವೇನು ಹೇಳೋಕ್ಕೆ ಬಯಸ್ತೀರ ಗುರುಗಳ ಅದನ್ನು ಹೇಳಬೇಕಂದ್ರೆ ಇನ್ನೂ ಆಳವಾಗಿ ಹೋಗಿ ಹಿಂದಕ್ಕೆ ಹೇಳ್ಬೇಕಾಗತ್ತಾ ತಿಳಿಸಿ ಗುರು ಈಗ ವೇಮನ ಆಯ್ತನ ಇವರು ಪೂರ್ವಿಕರು ರಾಜರಿದ್ರು ಅವರು ಅಲ್ಲಿ ಆಂಧ್ರ ಪ್ರದೇಶದೊಳಗೆ ರಾಜವಂಶದವ್ರು ಆದ್ರೆ ರಾಜವಂಶ ರಾಜರಾಗೋದಕ್ಕಿಂತ ಮುಂಚೆ ಅವ್ರ ಹಿನ್ನೆಲೆ ಏನಿತ್ತು ಈ ಕೃಷಿ ಕೆಲಸ ಮಾಡ್ಕೊಂಡಿದ್ರು ವ್ಯವಸಾಯ ವ್ಯವಸಾಯ ಮಾಡಿಕೊಂಡು ವ್ಯವಸಾಯ ಮಾಡ್ಕೊಂಡಿದ್ದಾಗ ಆ ಸರ್ತಿ ಅವ್ರ ಮನೆಗೆ ಅತಿಥಿ ಬರ್ತಾನ ಬಂದು ನನಗೆ ಬಹಳ ದೂರ ಇನ್ನೂ ಇನ್ನು ದೂರ ಹೋಗ್ಬೇಕಾಗೈತಿ ಆ ಕಾರಣಕ್ಕೆ ನಾನು ಇವತ್ತೊಂದು ದಿನ ರಾತ್ರಿ ನಿಮ್ಮ ಮನೆ ಒಳಗೊಳಗೆ ಬೆಳಿಗ್ಗೆ ಹೋಗ್ತೀನಿ ಅಂತ ಹೇಳ್ತಾನೆ ಹ್ಞೂ ಅಲ್ಲಿ ಉಳ್ಕೊತಾರೆ ಉಳ್ಕೊತಾನೆ ಹ್ಞೂ ಆ ಬಂದವನ ಹೆಸರ ವೇಮ್ ಅಂತ ಇರುತ್ತೆ ಅವನೇ ವೇಮ್ ಅವನ ವೇಮ ಓಕೆ ಅಂದ್ರೆ ಈ ಮುಂದೆ ಬರುವಂತ ಯೋಗಿ ವೇಮನ ಅಲ್ಲ ಅದು ಆಮೇಲೆ ಹೇಳ್ತಾನೆ ಸರಿ ಸರಿ ಇಲ್ಲಿ ಏನಾಯ್ತು ಬಂದವನ ಹೆಸರ ವೇಮ್ ಅಂತ ಇರುತ್ತೆ ಹಿಂಗಿದ್ದಾಗ ಏನಾಯ್ತಿ ಮನೆಗೆ ಬರ್ತಾನ ಬಂದವ ರಾತ್ರಿ ಮನ್ಕೊಂತಾನ ಊಟ ಮಾಡಿ ಮನ್ಕೊಂತಾನ ಆ ಮನೆ ಇರ್ತಾನಲ್ಲ ಅವನು ಬೆಳಗ್ಗೆ ಎದ್ದು ನಾಲ್ಕೈದು ಗಂಟೆಕ್ಕೆ ಅದು ಮುಂಜೆ ಹೆಂಡಿ ಕಸ ಮಾಡ್ತಿದ್ರು ಹೆಂಡಿ ಕಸ ದನ ಸಗಣಿ ಹಾಕಿದ್ ಬೆಳೆಯೋದು ಹಾ ಕೋಟಿಗೆ ಕ್ಲೀನ್ ಮಾಡೋದು ಮಾಡ್ತಿರ್ತಾನ ಮಾಡುವಂಥ ಟೈಮ್ನಾಗ ಅಲ್ಲಿ ಸ್ವಲ್ಪ ದೀಪದ ಬೆಳಕಿನಾಗ ಅವೇನೋ ಹೊಳೆಯುವಂಥ ಒಂದು ವಸ್ತು ಕಾಣುತ್ತಾ ಕತ್ಲರುತ್ತ ಕತ್ ಹೊಳೆಯುವಂಥ ವಸ್ತು ಕಾಣುತ್ತಾ ಅದೇ ಏನಂದ ಈ ನೇಗಿಲು ಇರ್ತಾವಲ್ಲ ಹ್ಞೂ ಮೊದಲು ಕಟ್ಟಿಗೆ ನೇಗಿಲು ಇದ್ವು ನೇಗಿಲು ಹಾಂ ಈಗ ಕಬ್ಬಿಣದ್ದು ಬಂದಾವ ಹೌದು ಅವು ಹೋಗಿ ಟ್ರಾಕ್ಟರ್ ಬಂದಾವ ಬಿಡಿ ಈಗ ಕಟ್ಟಿಗೆ ನೇಗಲು ಮುಂದೆ ಅದ್ರದ್ದು ಇದು ಹೊಲ್ಪ್ ಹೋಗಿರುತ್ತೆ ಅದು ಏನಂತಾರೆ ಅದು ಹಾಂ ಅದೇನ ನಿಮ್ಮ ಕಡೆ ಅಂತಾರ ಅದಕ್ಕೆ ಮುಂದಾ ಅದು ನೇಗಿಲು ತುದಿ ಇರ್ತೈತಲ್ಲ ಹೌದು ಹೌದು ಅದು ಕಬ್ಬಿಣದ್ದು ಇರುತ್ತೆ ಕಬ್ಬಿಣದ್ದು ಇರುತ್ತೆ ಮುಳ್ದಾಗೆಲ್ಲ ಕಟ್ಟಗಿದು ಇರ್ತೈತಿ ಗುಳು ಅಂತಲೂ ಏನೋ ಕರಿತಾರೆ ಅದ್ರ ಹಾಂ ಅದು ಏನಿರ್ತೈತಿ ಉಳಿದು ಕಟ್ಟಿಗೆಯ ಅರ್ಥ ಮತ್ತೆ ಮುಂದಿನದ ಕೈಬಣ್ಣ ತರ್ತಕಲ್ಲ ಅದು ಕೈಬಣ್ಣ ಬಂಗಾರ ಅಂತ ಬಂಗಾರ ಬಂಗಾರ బంగಾರ ಬಂಗಾರ ಆಗಿ ಆಗಿರುತ್ತಾ బంగಾರಾಗಿ ಓಕೆ ಓಕೆ ಆತನ ಸ್ವಲ್ಪ ದೀಪ ಸಮೀಪ ತಗೊಂಡು ನೋರ್ತಾನಾ ಬಂಗಾರ బంగಾರ ಆಗಿರುತ್ತಾ ಇದು బంగಾರದ ದಾಂಗ ಅಂತ ಕಬಣದ ಇದು ಅವಾಗ ಗೊತ್ತಿರುತ್ತಾ ಆನ ಇಟ್ಟಿರ್ತಾನೆ ಅವರದೇ ಅಲ್ವಾ ಮತ್ತೆ ಹ್ಮ್ బంగಾರದ ದಾಂಗ ಅಂತ ಆಲೋಚನೆ ಮಾಡತಾನಾ ಆಲೋಚನೆ ಮಾಡಿ ಏನು ಚಮತ್ಕಾರ ಆಗಿಬಿಡುತ್ತೆ ಮತ್ತೆ ರಾತ್ರಿ ಅಂತ ಹ್ಮ್ ಸ್ವಲ್ಪ ಆ ಕಡೆ ಕಡೆ ನೋಡೋ ಅಲ್ಲಿ ಅಲ್ಲೊಂದು ದೊಡ್ಡದೊಂದು ಗಡಿಗೆ ಇರುತ್ತೆ ಮಣ್ಣಿನ ಗಡಿಗೆ ಮುಸಳ ಮುಚ್ಚಿರ್ತಾರ ಸರ್ದಿರುತ್ತ ಸರ್ದಿರುತ್ತ ನೋಡಿ ಇಲ್ಲಿ ವಿಶೇಷ ಏನೋ ಅಂತದಿಲ್ಲ ನಾ ಇದು ಹೊಸದೈತಿ ಯಾರೋ ಇಟ್ಟಾರ ಅಂತ ನೋಡಿದ ಮೇಲೆ ಅದನ್ನ ತೆಗಿತನ ನೀರ್ ಇರುತ್ತದಾಗ ನೀರ್ ಇರುತ್ತಾ ಅದನ್ನ ನೀರ್ ಇದು ಏನು ಅಂತಂದು ಆಲೋಚನೆ ಮಾಡಿ ಅದನ್ನ ತಗೊಂಡ್ ಕೈಯಾಗಿಡದ್ ನೋಡ್ತಾನೆ ಏನೋ ಗೊತ್ತಾಗಲ್ಲ ತೋಳ ಸ್ವಲ್ಪ ನಾಲಿಗೆ ನೋಕೊಂತಾನೆ ಅದು ಏನೋ ಗೊತ್ತಾಗಲ್ಲ ಆಮೇಲೆ ಏನು ಮಾಡ್ತಾನೆ ಅದನ್ನು ಮತ್ತೆ ಬೇರೆ ಕಬ್ಬಿಣ ಸಾಮಾನು ಇರ್ತಾವಲ್ಲ ಅವನು ತೊಗೊಂಡಾದ್ರೆ ಹಿಂಗೆ ಎದ್ದು ತೆಗೀತಾನ ಅದು ಬಂಗಾರ ಇಲ್ಲಿ ಹಾಂ ಅವಾಗ ಗೊತ್ತಾಗತ್ತೆ ಇದು ಬಂಗಾರ ಆತಲ್ಲ ಇದು ಅದರ್ ಟೈಪ್ ಬಂಗಾರ ಆಗೈತೆ ಈಗ ನಾ ಎದ್ದು ತಗೊಂಡ ಮೇಲೆ ಇದು ಆಗೈತೆ ಮತ್ತೆ ಇಲ್ಲಿ ಅಂತೂ ಯಾರ ಏನ್ ಎದ್ದಿಲ್ಲ ಮತ್ತೆ ಯಾರು ಹಾಕಿಲ್ಲ ಮತ್ತೆ ಇದು ಹೆಂಗ್ ಆಗೈತಿ ಅಂತ ವಿಚಾರ ಮಾಡಿದಾಗ ಅವ್ ದನಗಳು ಮಕ್ಕೊಂಡಿರ್ತಾವಲ್ಲ ಹೌದು ಅವ್ ಆ ಕಡೆ ಈ ಕಡೆ ಸತಾಡ್ ಮುಂದ್ ಬಾಲ ಅದಕ್ಕೆ ಬಡದ ಆ ಬಾಲ ಮುಂದ ತುದಿ ಅದ್ರಾಗ ಎದ್ದಿ ಅದ್ ಹಿಂಗ್ ಬಿಸಿಯಾಡಿ ಬಡ್ಕೊಂತ ಇರ್ತಲ್ಲ ಹೌದು ಬಡ್ಕೊಳ ಮುಂದೆ ಆ ನೀರ್ ಅದಕ್ಕೆ ಸಿಡ್ದಾವ್ ಕಬ್ಬಿಣದ್ದು ಇದ್ರ ಮೇಲೆ ಬಂಗಾರದಾಗಿರುತ್ತೆ ಇದನ್ನ ಗ್ಯಾಸ್ ಮಾಡ್ತಾನ ಅವ ಏನು ಆಲೋಚನೆ ಮಾಡ್ತಾನೆ ಇದ್ರಾಗ ಇನ್ನೂ ಎಷ್ಟೋ ನೀರು ಐತೆ ಇದನ್ನ ತಗೊಂಡ್ ನಾನು ಸಾಕಷ್ಟು ಸಿಕ್ಕಾಪಟ್ಟೆ ಬಂಗಾರ ಮಾಡಿ ಒಂದು ರಾಜನ ಕಟ್ಬೋದು ಅಂತ ಆಲೋಚನೆ ಬರ್ತಾನೆ ಅವ ಅದನ್ನ ಆಲೋಚನೆ ಬಂದಿದ್ದ ತಡ ಎಲ್ಲ ದನಗಳು ಬಿಚ್ಚಿ ಬಿಡ್ತಾನೆ ಅವನ ಹರಕ್ಕೆ ಬಿಚ್ಚಿ ಬಿಟ್ಟ ಆ ಗಡಿಗೆ ಎತ್ತಿ ಒಂದು ಬೇರೆ ಸುರಕ್ಷಿತ ಜಾಗದಾಗ ಇಡ್ತಾನೆ ಇಟ್ಟು ಅಲ್ಲಿ ಇನ್ನೊಂದು ಏನಪ್ಪ ಅಂದ್ರೆ ಗಡಿಗೆ ನೀರು ಹಾಕಿ ಹಾಕಿಡ್ತಾನ ಅಲ್ಲೇ ಅಂತದ ಇಡ್ತಾನ ಇದನ್ನ ಬೇರೆ ಕಡೆ ಇಡ್ತಾನ ಇಟ್ಟು ಅದಕ್ಕೆ ಬೆಂಕಿ ಹಚ್ತಾನೆ ಕೊಟ್ಟಿಗೆ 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 ಬೆಂಕಿ ಬೆಂಕಿ ಎತ್ತಿ ಅರ್ಧ ಹುರಿಯ ನೋಡ್ಕೊಂಡು ಅರ್ಧ ಬೆಂಕಿ ಎತ್ತಿ ಉರದ ಬಾಯಿ ಮಾಡಕ್ ಆಮೇಲೆ ಆಮೇಲೆ ಮನೆ ಮಂದಿ ಎಲ್ಲ ಎದ್ದೇಳತ್ತಾರ ಎದ್ದೇಳ ನೀರು ತಗೊಂಡು ಹಾಕುದು ಇದನ್ನ ಮಾಡಿ ಅದನ್ನ ಆರ್ಸಕ್ ಪ್ರಯತ್ನ ಮಾಡ್ತಾರ ಆ ಇದು ಸುದ್ದಿ ಇವನು ಮಂದಿಗೆ ಅದ್ಲಿಕ್ಕೆ ಇವನು ಎದ್ದು ನೋಡ್ತಾನ ಅದ ಬೆಂಕಿ ಎತ್ತಿ ಹೌದು ಇವಾಗ ಏನಾಯ್ತ ಅದನ್ನ ಎಲ್ಲೇ ಹೋಗಿ ತಗೊಂಡ್ಬಂದಿಟ್ಟಿದ್ ಇವ್ ನೆನಪಿರ್ತಲ್ಲ ಏನಾಯ್ತಿ ಹೋಗಿ ಅದನ್ನ ತಗೊಳಕ ಏನ್ ಡೂಪ್ಲಿಕೇಟ್ ಇರ್ತದೆ ಇವ ನೀರ್ ಹಾಕಿಟ್ಟದ್ದು ಅದನ್ನ ತಗೊಂಡ್ಬರಕ ಆಗೋದೇ ಅದನ್ನು ತಗೊಂಡ್ ಮ್ಯಾಗ ಕಟ್ಟಿಗೆ ಇರ್ತಾವಲ್ಲ ಅದಕ್ಕೆ ತಯಾರು ಮಾಡಿದ್ವಿ ಕಟ್ಟಿಗೆ ಎಲ್ಲ ಬಿದ್ದು ಮ್ಯಾಗೆಲ್ಲ ಬೆಂಕಿ ಬಿದ್ದು ಸುಟ್ಕೊಂಡ್ ಸಾತ್ನ ಅದನ್ನ ಎಲ್ಲಿ ಹೋಗಿ ತಗೊಂಡ್ಬಂದಿರ್ತಾನಂದ್ರ ಸ್ರೀಶೀಲ ಏನಾಯ್ತಲ್ಲ ಶ್ರೀಶೈಲದ ಉತ್ತರದಿಕ್ಕಿಗೆ ಕೆಲವೊಂದು ವಿಶೇಷ ಆಗದವ ಅಲ್ಲಿ ಅಲ್ಲಿ ಯಾರು ಹೋಗಕ್ಕಾಗಲ್ಲ ಎಲ್ಲ ಪ್ರಾಣಿ ತಿರುಗುತ್ತವೆ ಈಗ ಅಲ್ಲಿ ಗುಡದಾಗ ಒಂದು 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 ಗುಂಡ ಐತಿ ಅದರ ನೀರ್ ಅದಾವ ಆ ನೀರ್ ಬತ್ತದಲ್ಲ ಆ ನೀರ್ ತಗೊಂಡ್ ಅದಕ್ಕೆ ಕಬ್ಬಿಣಕ್ ಮುಟ್ಟತಾರ ಅದು ಬಂಗಾರ ಆಗತ್ತ ಅದ ಸದ್ಯ ಇವರೆಲ್ಲ ಈಗಿರುವಂತವ್ರತ ಸಿಗುದ್ರು ಬಿಡ ಅದ ಬೇಕಲ್ಲ ಪುಣ್ಯ ಅಷ್ಟು ಅಲ್ಲಿ ಅಂತ ಗುಂಡಗಳು ಎಷ್ಟು ಅದಾವ ಗುಡ್ಡ ತುಂಬ ಎದ್ರ ನೀರಿನಿಂದ ಆಗತ್ತ ಬೇಕಲ್ಲ ಅದನ್ನ ಹುಡುಗುದ್ರಾಗ ಇವನ್ ಆಯ್ಸ ಮುಗುದಾಗುತ್ತ ಹಿಂಗಿದ್ದಾಗ ಅಲ್ಲಿ ತಂದಿರ್ತಾನವ ತಂದಿಟ್ಟದ ಅದ ನೀರ ಬಟ್ ಅವ್ನು ಬದುಕಿದಿದ್ರೆ ಮತ್ತೆ ಹೋಗಿ ತೊಗೊಂಡ್ಬರ್ತಾ ಇದ್ದ ಅವ ಇನ್ನು ಅದನ್ನು ತೊಗೊ ಅದನ್ನು ತೊಗೊಂಬರಕ ಎಷ್ಟು ಕಷ್ಟ ಬಿಟ್ಟಿದ್ನ ಏನವ ಹಳ್ಳಿ ತೊಗೊಂಬ ಇದು ಬೆಂಕಿ ಐತಿದ್ ನೋಡಿ ಹೋಗಿಲ್ಲ ಬಿಡ ಅಂತ ಬಿಡಲಿಲ್ಲ ಅದು ಹೋಗಿ ತೊಗೊಂಬರಕ್ಕೆ ಹೋಗಿ ಎಲ್ಲ ಸುಟ್ಕೊಂಡು ಸತ್ತು ಅದ ಹೌದು ಸತ್ತ ನಂತರ ಮುಂದೆ ಇವ ಏನು ಮಾಡಿದೆ ಅದನ್ನು ತೊಗೊಂಡು ಬಂಗಾರ ಮಾಡಿ ತಯಾರು ಮಾಡಿ ಇಟ್ಕೊಂಡ ಮುಂದೆ ರಾಜನ ಕಟ್ಟಿಬಿಟ್ಟ ಹ್ಞೂ ಹ್ಞೂ ರಾಜ ಕಟ್ಟಿದ ಕಟ್ಟಿದ ಮ್ಯಾಗ ಅವನ ಮಕ್ಳಿದ್ರಲ್ಲ ಅವರು ಒಬ್ಬೊಬ್ಬರ ಅವನು ತನ್ನ ಸ್ವಚ್ಛ ಇರುವಂತ ಪಂಡಿತರನ್ನ ಯಾರ ಇರ್ತಾರಲ್ಲ ಬುದ್ಧಿವಂತರ ಜ್ಯೋತಿಷ್ ವಿದ್ಯೆ ಗೊತ್ತವ್ರು ಮಂತ್ರ ತಂತ್ರ ಗೊತ್ತಿದ್ರೆ ಕೇಳಿದಾಗ ಎಲ್ಲ ನಿಮಗೊಂದು ರೋಮ್ ರಾಕ್ಷಸ ಏನಪ್ಪ ಗಂಟು ಬಿದ್ದೈತೆ ಅದು ನಿಮ್ಮ ಮಕ್ಕಳನ್ನೆಲ್ಲ ಕೊಂದ್ ಹಾಕೈತಿ ಆಮೇಲೆ ಇವ್ರು ಏನ್ ಮಾಡಿದ್ರ್ಯಾಂಗಾರ ಮಾಡಿ ನಿವಾರಣೆ ಮಾಡ್ರಿ ಅಂದಾಗ ಅದನ್ನ ಆವಾಹನೆ ಮಾಡಿ ಕರೆದ ಕುಂದ್ರ ಅವರು ಏನು ಇವ್ರನ್ನ ಕೊಲ್ಲಕ್ಕಾರ ಇವ್ರ ಈ ಟೈಪ್ ನನಗೆ ಮೋಸ ಮಾಡ್ಯಾರ ಅದಕ್ಕೆ ಇವ್ರನ್ನೂ ಬಿಡಂಗಿಲ್ಲ ಅಂತ ಹೇಳ್ತೀವಿ ಇಲ್ಲ ಇದು ಏನೋ ಮಾಡ್ಯಾರ ತಿಳಿದಾನ ಅದ ತಪ್ಪಾಗೈತಿ ಅದಕ್ಕೆ ಕ್ಷಮ ಮಾಡುವ ಅಂತಂದು ಕೇಳ್ಕೊಂಡು ಅದಕ್ಕೆ ಇದನ್ನು ನಾನು ಶಾಂತ ಮಾಡಿದ ಮ್ಯಾಗ ಅದು ಏನು ಏನ್ ಅಂದ್ರೆ ಇನ್ನು ಮುಂದೆ ಇವ್ರ ಮನೆಯೊಳಗಿದ್ದವ್ರು ಬದುಕ್ಬೇಕಂದ್ರೆ ಇವ್ರ ಹೆಸರಿನಾಗ ನನ್ನ ಹೆಸರು ಸೇರಿಸಿಡ್ಬೇಕು ಅಂತ ಬಂತದ ಅದನ್ನ ಹೇಳ್ತೇವೆ ಅದಕ್ಕೆ ಅವ್ರ ಹೆಸರಿನ ಮುಂದೆ ವೇಮ ಅಂತ ಸೇರೇ ಇರ್ತದೆಗೂ ಹ ಈಗ ಅಲ್ಲಿ ರಾಜರ ಹೆಸರು ಏನದವು ಅದ ಮುಂದೆ ಅವ್ರ ಹೆಸರಿನ ಮುಂದೆ ವೇಮ ಅಂತಾನೆ ಐತಿ ರೆಡ್ಡಿ ಅಂತ ಹೇಳ್ತಾರ ಅಲ್ಲಿ ಶ್ರೀಶೈಲಕ್ಕೆ ಏನಪ್ಪ ಅಂದ್ರೆ ಅವ್ರು ಕೆಲವೊಂದು ದೇವಸ್ಥಾನಕ್ಕೆ ಕಾಣಿಕೆ ಕೊಟ್ರ ಕೊಡುಗೆ ಕೊಟ್ರ ಹೆಸರಲ್ಲಿ ಹಾಕ್ಯಾರ ಆ ಹೆಸರು ಅವನ ಹೆಸರು ಅದ್ರಾಗ ಸೇರಿಸಿಟ್ಟಾಗ ಅವ್ರು ಉಳಿತಾರ ಅಂತ ಉಳಿದಾರಿತ ಹಿಂಗಾಗಿ ಅವರು ಅದ್ರ ಮುಂದೆ ಆ ಹೆಸರು ಕಂಟಿನ್ಯೂ ಮಾಡ್ಕೊಂಡು ಹೊಂಟ್ರು ಅದು ಅಪ್ ಇರೋವರೆಗೂ ಚಾಲ್ತಿ ಇತ್ತು ಇತ್ತು ಚಾಲ್ತಿ ಚಾಲ್ತಿ ಅವ್ರಂಶ ಚಾಲ್ತಿಗೂ ಐತೆ ಹಿಂಗ ಇರ್ತಾರ ಬೇಕಾದ್ರ ಇನ್ನೊಂದು ವಿಚಾರ ಬರ್ತತೆ ಸಂತತಿ ಹಂಗ ಆಡ್ತಿ ಮುಂದ ಅವ್ರ ರಾಜರಿದ್ರು ರಾಜರ ಇದ್ದವ್ರು ಎಲ್ಲ ಕಳ್ಕೊಂಡು ಕಾಕತೀಯರ ದಾಳಿ ಮಾಡಿ ಇವ್ರ ಸತ್ಯನಾಶ ಮಾಡಿ ಕಾಕತೀಯರದು ಅಥವಾ ಇನ್ಯಾರ್ದು ದಾಳಿ ಆದಾಗ ಇವ್ರ ರಾಜ ಕಳ್ಕೊಂಡು ರಾಜಭ್ರಷ್ಟ್ರಾದ್ರು ಆದ್ಮೇಲೆ ಮೊದಲು ಏನ್ ಬೇಸಾಯ ಮಾಡ್ತದ್ರಲ್ಲ ಅದ ಕ್ರಮನ ಮಾಡ್ಕೊಂಡು ಮತ್ತೆ ಅದನ್ನ ಮಾಡಕತ್ತಿದ್ರು ಹಿಂಗಿರ್ತಾರ ಅವರು ಒಂದು ಇದ್ರೊಳಗ ವಂಶದೊಳಗಿ ಬರ್ತಾನ ಅವನು ಹುಟ್ಟಿದ್ದು ಅವನ ಹಿನ್ನೆಲೆ ಅಂತಂದ್ರೆ ಅವನ ಮೊದಲು ಸಾಕಷ್ಟು ವ್ಯಚಾರ ಮಾಡ್ತಿರ್ತಾನೆ ವ್ಯಭಿಚಾರ ಅಂದ್ರೆ ಈಗ ಎಲ್ಲಿ ವೇಸರತ್ರ ಹೋಗುದು ಸಿಕ್ಕ ಹೋಗೋದು ಬರೋದು ಮಾಡ್ತಿರ್ತಾ ಈ ಟೈಪ್ ಜೀವನ ಇರುತ್ತೆ ಇರ್ತಿರ್ಬೇಕಾದ್ರೆ ಯಾವ ಧರ್ಮನೂ ಗೊತ್ತಿಲ್ಲ ದೇವರೂ ಗೊತ್ತಿಲ್ಲ ಮುಂದ ಒಳಗನ ಈಗ ಹೇಮರೆಡ್ಡಿ ಮಲಮ್ಮನ ಕೇಳಿರ್ಬೇಕು ಆಕೆ ಶಿವನ್ ಪೂಜೆ ಮಾಡ್ತಾರ ಅದ ಮಲ್ಲಿಕಾರ್ಜುನ ಪೂಜೆ ಶ್ರೀ ಸೇರ್ ಮಲ್ಲಿಕಾರ್ಜುನ ಪೂಜೆ ಮಾಡ್ತಾಳ ದಿನ ದೇವಸ್ಥಾನಕ್ಕೆ ಹೋಗುದು ಹಾಕಿರೋದಿಲ್ಲ ಅದ್ರ ಸಲಾಗಿ ಒಂದು ಲಿಂಗಾನ ಸ್ಥಾಪನೆ ಮಾಡಿರ್ತಾಳ ಮನೆಯಲ್ಲೇ ಮನೆಯಾಗಿಲ್ಲ ಮನೆಯೊಳಗ ಆಗಿರಬಹುದು ಅಥವಾ ಹೊರಗಡೆ ಒಂದು ಜಾಗದಾಗ ತನಗೆ ಸಿಗುವಂತ ಏಕಾಂತ ಜಾಗದಾಗ ಮನಿ ಒಳಗಂದ್ರೂ ಅಡ್ಡಿ ಇಲ್ಲ ಮತ್ತೆ ಮನೆ ಬಿಟ್ಟು ಹೊರಗಡೆ ಹೋದಾಗ ಒಂದು ಗಿಡದ ತಳಗ ಅದ ಸೇಪ್ನೊಳಗ ಒಂದು ಲಿಂಗ ತಯಾರು ಮಾಡಿ ಅದನ್ನ ಏನ್ ಮಾಡ್ತಿದ್ಲು ಪೂಜೆ ಮಾಡ್ತಿದ್ಲು ಅಕ್ಕಿ ಅಕ್ಕಿನ ಈ ದನಗಳು ಇರ್ತಾವಲ್ಲ ದನಗಳು ಮೇಯಿಸಬೇಕಂತೇಳಿ ಅಕ್ಕಿನ್ ಕಳಿಸ್ತಿದ್ರು ಜಂಗಲಿಗೆ ಅಲ್ಲೇ ಒಂದು ದನಗಳು ಮೇಯ್ತಿದ್ವು ಅಷ್ಟಕ್ತ ತಿರ್ಗಾಡಿ ಈಗ ಏನಾಯ್ತು ಒಂದು ದೇವ ಇದು ಮರದ ತೊಳಗ ಒಂದು ಲಿಂಗ ಮಾಡಿ ಅದನ್ನ ಪೂಜೆ ಮಾಡ್ಕೊಂಡು ಕುಂದರ್ತದ್ಲು ಅದ ಟೈಪ್ ಮನೆ ಒಳಗಕ್ಕೆ ಪೂಜೆ ಮಾಡಕ್ ಅವಕಾಶ ಇದ್ದಿಲ್ಲ ಮನೆ ಒಳಗೆ ವಾತಾವರಣ ಅದಕ್ಕೆ ಇಲ್ಲ ಸಪೋರ್ಟ್ ಜನ ಸೂಕ್ತ ಇದ್ದಿಲ್ಲ ಎಲ್ಲರಾಗಿ ಚಿತ್ರ ನಿಮಿಷ ಕೊಡೋರ ಇದ್ರು ಚಿತ್ರ ನಿಮಿಷ ಕೊಡೋರಿದ್ರು ಹಿಂಗಾಗಿ ಅಲ್ಲಿ ಜಂಗಲ್ನ ಹೋಗದಾಗ ಮನೆ ಒಳಗೆ ಮಾಡಕ್ ಅವಕಾಶ ಇದ್ರು ಎಷ್ಟು ಎಷ್ಟ್ರ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಟೈಮ್ ಜಂಗಲ್ನಾಗ ಹೋಗ್ಬೇಕು ಅಲ್ಲೇ ಮಾಡುದು ಕೆಲವ್ರು ಏನ್ ಮಾಡ್ಬಿಟ್ರ ಅಂದ್ರೇಮ್ ರೆಡ್ಡಿ ಮಲ್ಲಮಗ ಕೈಯಾಗಿ ಲಿಂಗ ಕೊಟ್ಟು ಕುಂದ್ರಿಸ್ಯಾರ ಸರ ಕೈಯಾಗಿ ಲಿಂಗ ಕೊಟ್ಟು ಕುಂದ್ರ ಸರ ಲಿಂಗಾಯ್ತರ ಲೆಕ್ಕಕ್ಕೆ ಬಂತದ ಆಕೆ ಕೈಯಾಗಿ ಲಿಂಗ ಏನಪ್ಪ ಇಟ್ಕೊಂಡು ಪೂಜೆ ಮಾಡೇ ಇಲ್ಲ ಯಾಕೆ ಲಿಂಗ ಕೊಟ್ಟಾರ ಅಂತಂದ್ರೆ ಅದಕ್ಕೊಬ್ಬ ಗುರು ಬೇಕು ಲಿಂಗ ಕೊಟ್ಟಾರ ಅಂತಂದ್ರೆ ಗುರು ಆಕೆ ಇಷ್ಟು ಲಿಂಗ ಪೂಜೆ ಎಂದೂ ಮಾಡೇ ಇಲ್ಲ ಲಿಂಗ ಮಾಡಿದ್ದ ಲಿಂಗ ದೊಡ್ಡದು ಸ್ಥಾವರಲಿಂಗ ಪೂಜೆ ಮಾಡ್ಬೇಕಾದ್ರೆ ಮಣ್ಣಿಂದ ಆದರೂ ತಯಾರು ಮಾಡಬಹುದು ಕಲ್ಲಿಂದ ಆದರೂ ಮಾಡಬಹುದು ಅಥವಾ ಪಾರ ಮಾಡಬಹುದು ಸ್ಫಟಿಕದ ಮಾಡಬಹುದು ಸ್ಥಾವರಲಿಂಗ ಯಾವುದಾದ್ರೂ ಇರಬಹುದು ಆಕೆ ಮಣ್ಣಿಂದ ತಯಾರು ಮಾಡಿದ ಲಿಂಗ ಪೂಜೆ ಮಾಡ್ತಿದ್ಲು ಕೆಲವೊಂದು ಪ್ರಸಂಗದಾಗ ಏನೈತಿ ಪಾನ್ ಪೇಟ ಮಣ್ಣಿಂದ ಆದ್ರೂ ಮ್ಯಾಗ್ ಇರೋದು ಕಲ್ಲು ಏನೈತಿ ಇದು ಪಿಂಡ ಕಲ್ಲಿಂದು ಈ ಟೈಪ್ ತಾನು ಅನುಕೂಲಕ್ಕೆ ತಕ್ಕಂಗೆ ಮಾಡ್ತಿದ್ಲು ಆಕೆ ಮಾಡಿದ್ದು ಸ್ಥಾವರಲಿಂಗ ಪೂಜೆ ಸ್ಥಾವರಲಿಂಗ ಪೂಜೆ ಮಾಡಿದ್ರೆ ದೇವರು ಹೊರಗಿನಿಂದ ಪ್ರಕಟಕ್ಕನ ಲಿಂಗ ಪೂಜೆ ಮಾಡಿದ್ರೆ ನಮ್ಮಲ್ಲಿರುವಂತ ಕುಂಡಿನ ಜಾಗೃತ ಆಗಿ ಒಳಗಡೆನ ದೇವರ ದರ್ಶನ ಬೇರೆ ಆಕೆ ಪೂಜೆ ಮಾಡಿದ್ದು ಇಷ್ಟ ಲಿಂಗ ಅಲ್ಲ ಸ್ಥಾವರ ಲಿಂಗ ಪೂಜೆ ಮಾಡ ಮುಂದ್ಗಡೆ ಲಿಂಗ ಇಟ್ಕೊಂಡು ಅದ್ರೊಳಗಿದ್ದ ಏನೋ ಮಲ್ಲಿಕಾರ್ಜುನ ಪ್ರಕಟ ಅದ ಆಗಿ ಏನ್ ಮಾಡಿದ ಆಕಿ ಏನು ಬೇಕು ಬರ ಏನ್ ಬೇಕಂದಾಗ ನನಗೆ ಸತ್ ನಂತರ ಮೋಕ್ಷ ಮೋಕ್ಷ ಕೊಟ್ಬಿಡ ಅಂತ ನಾನು ಕೇಳ್ಕೊಂಡ್ಲು ಮೋಕ್ಷ ಕೊಟ್ಬಿಡ ಅಂತ ಕೇಳ್ಕೊಂಡಾಗ ಮೋಕ್ಷ ನಿನಗೆ ಸಿದ್ಧಿ ಆಗತ್ತಾ ನಿನ್ನ ನಾಯೇಶ್ವರ ತನ ಇದ್ದ ನೀ ಸತ್ ನಂತರ ಸೀದಾ ನಾನು ಜಗಕ್ಕೆ ಬರ್ತೀನಿ ಅಂತ ಶಿವವರ ಕೊಟ್ಟಕಿಗೆ ನಿನ್ನ ಮತ್ತೆ ಏನೈತಿ ನಿನ್ನ ಸಲ ಏನಾರ ಕೇಳ್ಕೊ ಅಂತ ನಿನ್ನ ಸಲ ಏನಾರ ಕೇಳ್ಕೊಂಡ್ರೆ ನನ್ನ ಏನು ಕುಲ ಐತಿ ನನ್ನ ಮೋಸ ಏನೈತಿ ಇವ್ರಿಗೆ ಏನಪ್ಪಾ ಅಂದ್ರೆ ಆರ್ಥಿಕ ಸಮಸ್ಯೆ ಎಂದು ಬರಬಾರ್ದು ಅಂತ ಬೇಡ್ಕೊಂಡ್ಲಾ ಅಂದ್ರ ಬಡತನ ಬರಬಾರ್ದಂತ ಬೇಡ್ಕೊಂಡ್ಲ ಇದರ ಅರ್ಥ ಇಡೀ ಆ ಜನಾಂಗ ಜಗತ್ತಿನ ತುಂಬ ಎಲ್ಲೆಲ್ಲಿ ಐತಿ ಯಾರದ ಬೇಡ್ಕೊಂಡಿಲಕ್ಕೆ ತನ್ನ ಮನೆ ತನ್ನ ಕುಲ ಏಟೈತೆ ಅವ್ರ ಕುಟುಂಬ ಕುಟುಂಬ ಏನೈತಿ ಆ ಕುಟುಂಬಕ್ಕೆ ಬಡತನ ಬರಬಾರ್ದು ಆರ್ಥಿಕ ಸಮಸ್ಯೆ ಬರಬಾರ್ದು ಹೌದು ಜಗತ್ತಿನ ತುಂಬ ಎಲ್ಲೆಲ್ಲಿ ಅವ್ರ ಕುಲ ಹರಡಿಕೊಂಡೈತಿ ಆ ಜನಾಂಗ ಐತಿ ಓಸೋರ್ಗಿನ ಬಡತನ ಬರಬಾರ್ದಂತ ಬೇಡಿಲಕ್ಕೆ ಕೆಲವು ಮಂದಿಗೆ ಭ್ರಮ ಆಗೈತೆ ಸೊ ಆತ ಬೇಡ್ಕೊಂಡಾಳ ಅಂತೇಳಿ ಹಂಗೆ ಬೇಡೇ ಇಲ್ಲ ಆಕಿ ಆಕೆ ಬೇಡಿದ್ದ ನಮ್ದು ಆ ಕುಟುಂಬದ ನಮ್ದು ಸರ್ಕಲ್ ಎಷ್ಟು ಐತಿ ಈ ವಂಶ ಮುಂದೆ ಎಲ್ಲಿವರೆಗೆ ಹೋದ್ರೂ ಸಹಿತ ಇವ್ರಿಗೆ ಬಡತನ ಬರ್ಬಾರ್ದು ಅದು ಎರಡಿದ ನಾಲ್ಕು ಆಗ್ಬೋದು ನಾಲ್ಕು ಐವತ್ತು ಹದಿನಾರು ಆಗ್ಬೋದು ವಂಶ ಬೆಳಿತೈತಲ್ಲ ಹೌದು ಇದಕ್ಕೆ ಬರಬಾರದು ಅಂತ ಬೇಡ್ಕೊಂಡಾಳು ಆಕಿ ಹ್ಞೂ ಅದು ಒಂದು ಜನ ಅದನ್ನ ಏನೇನು ತಿಳ್ಕೊಂಡು ಎಲ್ಲರಿಗೆ ಏನು ಏನಪ್ಪ ಅಂತ ಬೇಡ್ಕೊಂಡಾಡ ಅಂತ ಏನು ಹೇಳ್ತಾರ ಹೇಳ್ತಾರೆ ಅವರು ಹ್ಞೂ ಮತ್ತು ಮಲ್ಲಿಕಾರ್ಜುನ ಏನಂದ ನಿನ್ ಸಲ ಏನೋ ಮಾತು ಅಂತ ಕೇಳಕ ಹೋಗ್ತಿನ ಅಂದ. ಹ್ಮ್. ನಾನ್ ಸಲಿಗೆ ಅಂತ ಅನ್ನುಂತದ ಏನು ಎಲ್ಲ ಹಾಗಿದ್ರು. ಹ್ಮ್. ಆ ನಾನ್ ಸಲಿಗೆ ಏನು ಕೊಟ್ಟ ಬಿಟಿ? ಹ್ಮ್. ಆಕೆ ಮೈದ ಮೈದನ ಕನನವಾ? ನಾ ಮೈದ. ಮೈದನ ಇವ ನೋಡಿ ಇವ ಏನಪ್ಪಾ ರೀ ಹೆಂಗೆ ವ್ಯಾಪಾರ ಮಾಡ್ಕೊಂಡು ತಿರುಗಕತ್ತಾನಾ? ಹಾ ನಮ್ಮ ಮನಿಗೇನಪ್ಪಾ ಅಂದ್ರೆ ಹೆಸರು ಕೇಳ್ತಾ? ಹಾ ಕ್ಯಾಟ್ ಹೆಸರು ತಗೊಂಡ ಬರ್ತಾನಾ? ಹ್ಮ್. ಆಂಟಿ ಅಂಟೆ ದಾರಿ ತೋರ್ಸು ಅಂತ ಕೇಳಕೊಂಡ್ಲು. ಆಗ ಏನೈತಿ ಮಲ್ಲಿಕಾರ್ಜುನ್ ಏನಂದ್ರೆ ಇವಾಗ ಏನಪ್ಪಾ ಒಂದು ವಾರ ಕೊಡ್ತೀನಿ ನಾನು ಇವನು ಅಕ್ಕನ ಅಂತ ಹೇಳಿದ ಇವನು ನನ್ನಂಗ ಅಕ್ಕನ ಅಂತ ಹೇಳಿದ್ ಕುಟ್ಲೇನಾ ಮೂರು ವಾರ ಕೊಟ್ಟು ಶಿವ ಅಲ್ಲಿ ಮಾಯ ಅದ ಮಲ್ಲಿಕಾರ್ಜುನ ಮಾಯ ಅದ ಆ ವಾರದ ಪ್ರಭಾವದಿಂದ ಈ ಏನೈತಿ ವೈರಾಗಿ ಬರಕತ್ತಿ ಇವಾಗ ಇವಾಗ ವೈರಾಗಿ ಬರಕತ್ತು ಮುಂದೆ ವೈರಾಗಿ ಬಂದು ಆ ವಯಸ್ಸ್ರ ಹತ್ರ ಹೋಗುವಂಥದನ್ನು ಬಿಟ್ಟು ಬಿಟ್ಟ ಅದನ್ನ ಹೇಳ್ಕೊಂತವ್ ಅದು ಒಂದು ಗಂಟೆ ಕತಿ ಹೇಳ್ತೇನೆ ಸರಿ ಉಳ್ದು ಕಥೆಯಲ್ಲ ಅವ್ರಿಗೆ ಗೊತ್ತಿರ್ತಾವ ಅಲ್ಲಿ ಅಲ್ಲಿ ಅದು ಆ ಜನ ಇದ್ದವ್ರಿಗೆ ಮತ್ತು ಹೊರಗಿನ ಜನರಿಗೆ ಅದು ಗೊತ್ತಾಯ್ತಿ ಅಲ್ಲಿ ಹೋಗೋದನ್ನು ಬೆಟ್ಟವ ಬೆಟ್ಟ ಬಿಟ್ಟ ಮ್ಯಾಗ ಇವ್ರ ಮನೆಗೆ ಒಬ್ಬ ಕೆಲ್ಸಕ್ಕೆ ಮನ್ಷ ಬರ್ತದ ಅವ ಏನೈತಿ ದಿನ ಏನೈತಿ ಒಬ್ಬ ಯಾ ಯೋಗಿ ಭೇಟಿ ಆಗಿದ್ದ ಆ ಯೋಗಿ ಸೇವಾ ಮಾಡಿ ಬರ್ತಿದ್ದ ಕೆಲಸಗಾರ ಕೆಲಸ ಆ ಯೋಗಿ ಸೇವೆ ಮಾಡೋದು ಮತ್ತೆ ಬಂದು ಇವನ ಮನೆಗೆ ಚಾಕ್ರಿ ಮಾಡೋದು ಮಾಡ್ತಿದ್ದ ಹಿಂಗ ನಡ್ದತ್ತದ ಇವ ಏನೈತಿ ದಿನ ನೋಡ್ತಿದ್ದ ಇಂಥವ್ರು ಎಲ್ಲೇ ಹೋಗ್ಕೊಂಡ್ಬಿಡಿ ಎಲ್ಲೇ ಯಾರ ಹತ್ರ ಅಂತ ತಿಳ್ಕೊಂಡಿದ್ದಮಕ್ ಗೊತ್ತಿಲ್ಲ ಇವಗ್ ಗೊತ್ತಿಲ್ಲ ಅಂದ್ರೆ ಎಲ್ಲ ಹೋಗಿ ಯಾರನ್ನ ಭೇಟಿ ಆಗಿ ಬರ್ತಾ ಇದಾರೆ ಯಾರು ಏನು ಗೊತ್ತಿಲ್ಲ ಅಷ್ಟ ಅಷ್ಟಾಗ ಇತ್ತು ಅದು ಸುದ್ದಿ ಅವ ತಾನು ಅಷ್ಟಕ್ಕೆ ತಾನು ಅಲ್ಲಿ ವೇಷರ ಮನೆಗೆ ಹೋಗೋದು ಬರೋದು ಅವನ ದಿನಚರಿ ಇತ್ತ ಇಲ್ಲಿ ಇವ ಯೋಗಿ ಸೇವಾ ಮಾಡಿ ಇವ ಬರ್ತದ ಹೆಂಗ ನಡೆದತ್ತ ಅವನ ವಿಚಾರಕ್ಕೆ ಇವ ಎಲ್ಲ ಇವನ ವಿಚಾರಕ್ಕೆ ಅವ ಇಲ್ಲ ಆ ದಾರೆ ಬದ್ಲಿ ಅಲ್ಲ ಒಂದಕ್ಕೊಂದು ತದ್ವಿರುದ್ಧ ಮುಂದ ಈಕೆ ಮುಗಬಟ್ಟೆ ಅನ್ನ ಕೇಳ್ತಾಳೆ ಆಕೆ ವೇಷ ಕೇಳ್ತಾಳೆ ಅದನ್ನ ಕೊಡಾಕ್ ಹೋದಾಗ ಎಲ್ಲ ಬರಿ ಬತ್ತದ ನೋಡಿ ಅದ್ರ ಮ್ಯಾಗ ವೈರಾಗಿ ಬಂದು ಅದ ಏನೂ ಇಲ್ಲ ಅಂತ ಅನಿಸಿ ಅವೆಲ್ಲ ನೋಡ್ಲಾರದ್ ನೋಡಿ ಅದನ್ನೆಲ್ಲ ವಾಕರಿಕೆ ಬಂದು ವೈರಾಗಿ ಬಂದು ಅದನ್ನ ಬಿಟ್ಟ ಬಿಡ್ತಾನ ಬಿಟ್ಟು ತನ್ನ ಮನೆ ಮನೆಯೊಳಗೆ ತಂದೇನು ಕೆಲಸ ಇರುತ್ತ ದಿನಚರಿ ಇವಂದ್ ಒಂದು ಉದ್ಯೋಗ ಇತ್ತು ಆ ಉದ್ಯೋಗ ಮಾಡಕ ಆ ಮನುಷ್ಯ ಬರ್ತಿದ್ದ ಇವನಾಗ ಚಾಕ್ರಿ ಮಾಡಕ ಅಟ್ಟ ಅದನ್ನ ಮಾಡ್ಕೊಂಡು ಹೋಗಿದ್ರು ಹಿಂಗಾಗಿ ಇರ್ತಿರ್ಬೇಕಾದ್ರೆ ಅಲ್ಲಿರುವಂಥ ಯೋಗಿಗೆ ಏನಾಯ್ತು ನಮ್ದು ಅಂತ್ಯ ಕಾಲ ಸಮೀಪ ಬಂದತೇನೋ ಗೊತ್ತಾತು ಅಂತ ಕಾಲ ಹಾಂ ಸರಿ ಬಿಡೋ ಟೈಮು ಓಕೆ ಸಮೀಪ ಆಯ್ತು ಅವರು ಏನಪ್ಪ ಅಂದ್ರೆ ಆಟ ಯೋಗ ಲಂಬಿಕಾ ಯೋಗ ಅವನ್ನೆಲ್ಲ ಮಾಡಿದಂಥ ಯೋಗಿ ಇದ್ರು ಅವ್ರು ಹ್ಞೂ ಅಷ್ಟು ಮಾಸಿದ್ಧಿ ಇದ್ದವ್ರು ಅವ್ರು ತಮಗೆ ಮುಂಚಿತವಾಗಿ ಆಗುದೆಲ್ಲ ಗೊತ್ತಾದವು ಅದನ್ನು ಹೇಳಿದರು ನೋಡಪ್ಪ ಇನ್ನು ಮೂರು ದಿನ ಬಿಟ್ಟರೆ ಈ ಟೈಮಿಂಗ್ ನೀನು ನನ್ನ ಹತ್ರ ಇರ್ಬೇಕು ಅಂದಾಗ ಹ್ಞೂ ಅಂತ ಬಂದ ಬಂದು ಇಲ್ಲಿ ಏನು ಮಾಡಿದೆ ಸುಮ್ಮನೆ ಇದ್ದಿದ್ರೆ ಮುಗಿದು ಹಾಕಿತ್ತದ ಇಲ್ಲಿ ವೇಮನ ಹತ್ರ ಬಂದ ಏನಂದ ನನಗೆ ಏನು ಮೂರು ದಿನ ಬಿಟ್ಟು ಈ ಟೈಮಿಗೆ ನಾನು ಫ್ರೀ ಬಿಡ್ಬೇಕು ನೀನು ಕೆಲಸ ಮಾಡಂಗಿಲ್ಲ ಅಂದ್ರೆ ನಾನು ಆವತ್ತಿಂದ ನನಗೆ ಅಂದರೆ ಕಂಡೀಷನ್ ಇಟ್ಟರು ಸೂಟಿ ಮಾಡ್ಬೇಕು ಅಂದ ಸೂಟಿ ಮಾಡ್ಬೇಕು ಅಂದಿಂದ ಅವ ಏನಂದ ಅಂಥದ್ದು ಏನು ಅಂದಾಗೆಲ್ಲ ಒಂದು ಮುಖ್ಯ ಕೆಲಸ ಐತಿ ಮುಖ್ಯ ಕೆಲಸ ಅಂದಿಂದ ಅನುಮಾನ ಬಂತು ಇವಾಗ ಅನುಮಾನ ಬಂತು ಏನೋ ಇರಬೇಕು ಏನು ಮಾಡ್ತಾನೆ ಇವನು ನೋಡೋಣ ಅಂತೇಳಿ ಯಾಕೆ ಇವನು ಇವನು ಹೋಗ್ತಿರ್ಬೇಕಾದ್ರೆ ಇವನ ಹಿಂದೆ ಫಾಲೋ ಮಾಡಿದವ ವೇಮ ಮಾಡಿ ಆ ದಿನ ಬೆಳಗ್ಗೆ ಆದ್ಲೇ ತನ್ನ ದಿನಚರಿ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಆ ಸೇವ ಮಾಡಿ ಆಮೇಲೆ ಚಾಕ್ರಿಗೆ ಬರ್ತಿದ್ದ ಇದನ್ನ ಒಂದು ದಿನ ನೋಡಿದೆ ಎರಡು ದಿನ ನೋಡಿದೆ ಮೂರನೇ ದಿನ ಮತ್ತೆ ಅಲ್ಲಿಗೆ ಹೋಗಕ ಅನ್ನೋದು ಗೊತ್ತಾಯ್ತು ಅಲ್ಲಿ ಹೋಗುದು ಗೊತ್ತ ನೋಡಿದ್ನಲ್ಲ ನೋಡಿದ್ರಲ್ಲ ಅಲ್ಲಿ ಏನೈತಿ ಅವರು ಹೇಳಿದರು ಹೇಳಿದ್ರು ನಾಳೆ ದಿನ ಸ್ವಲ್ಪ ಜಲ್ದಿ ಬರ್ಬೇಕು ಮತ್ತ ನೀನೇನೈತಿ ನಾಳೆ ಉಪದೇಶ ಮಾಡ್ತೀನಿ ಮತ್ತೆ ಹಾಳೆ ನಾ ಭೇಟಿ ಆಗೋದಲ್ಲ ಅಂತ ಹೇಳಿದ್ರು ಅವರು ಹೇಳಿದ್ರು ಇವ ಏನೈತಿ ಬಂದ ನಾಳೆ ನನ್ನ ಬಿಡ್ಬೇಕ್ರಿ ನಾವು ಮತ್ತೆ ಅದನ್ನ ಮುಂಚೆ ಹೇಳಿದ್ದ ಮತ್ತೊಮ್ಮೆ ಇವಾಗ ಅವ ಏನಂದ ಇವಾಗ ಇವನ್ ನಾಳೆ ಅಲ್ಲಿಗೆ ಬಿಡಬಾರ್ದು ಇವನ್ ಹಳೆ ಹೇಳಿ ನೀನ್ ಇವತ್ತೇನಪ್ಪ ಅಂದ್ರೆ ಮಾಡು ಮತ್ತೆ ನಾಳೆ ನೀನು ಯಾವ ಟೈಮ್ ಹೇಳಕಿನ ಜಲ್ದಿ ಬಂದ್ ಮಾಡ ಕೆಲಸ ನಿನ್ ಟೈಮ್ ಹೋಗ್ಬಿಡ ಅಂದ ಇನ್ನೊಂದು ಮಾತು ಆ ಕೆಲಸ ನೀನು ಜಲ್ದಿ ಮಾಡಿದೆ ಅಂದ್ರೆ ನೀನು ಬಿಟ್ಬಿಡ್ತೀನಿ ಲೇಟ್ ಮಾಡಿದೆ ಅಂದ್ರೆ ಹೆಂಗ್ ಲೇಟ್ ಮಾಡ್ತೀನಿ ಹಂಗೆ ಲೇಟ್ ಆಗಿ ಅಂತ ಇಟ್ಟ ಅವಾಗ ಏನು ಮಾಡಿದೆ ಕೆಲಸಕ್ಕೆ ಬಂದ ಇದೇನೋ ಒಂದು ತಾಸಿನ ಮುಗಿತಾ ದೊಡ್ಡ ದೊಡ್ಡ ಮಾಡಿ ಹೋಗಿ ಅಲ್ಲಿ ಯೋಗಿಗಳು ಸೇವಾ ಅಥವಾ ಆಮೇಲೆ ಹಿಂದಾಗಡೆ ಅವರಿಂದ ಉಗೀಸ್ ಅಂತ ಅವ್ ಲೆಕ್ಕ ಹಾಕೊಂಡ್ ಬಂದಾನ ಇಲ್ಲಿ ಏನಾಗೈತಿ ಅಂದ್ರೆ ಈ ಮನುಷ್ಯ ಮುದ್ದ ಮಾವತ್ತಿಂದ ಕೆಲಸ ಹೆಚ್ಚಿಗೆ ಇಟ್ಟಿದ್ದ ಅವಾಗ ಹೇಳ್ದ ಈ ಕೆಲಸ ನೀನು ಇದನ್ನ ಮುಗಿಸ ಹೋಗ್ಬೇಕು ಅವ್ ಕಂಡೀಷನ್ ಮಾಡಿ ಟೈಟ್ ಮಾಡಿಬಿಟ್ಟ ಅವ ಜಲ್ದಿ ಅದಂಗ ಮಾಡ್ಬೇಕು ಮಾಡ್ಬೇಕಂತಂದ್ರೆ ಅದು ಎಲ್ಲಿ ಮಾ ಮುಗಿಬೇಕ ಮುಗಿದಿಲ್ಲ ಸಾಕಷ್ಟು ಇಟ್ಟು ಅಲ್ಲಿ ಇವ ಏನು ಮಾಡಿದ ಅವ್ರ ಯೋಗಿಗಳು ಏನು ಶರೀರ ಬಿಡ್ತೀನಿ ಅಂತ ಹೇಳಿ ಟೈಮ್ ಇತ್ತಲ್ಲ ಆ ಟೈಮ್ ಯೋಗ ಗೊತ್ತಿತ್ತು ಅದು ಅಂದ್ರೆ ಅಲ್ಲಿ ನಡೆಯುವಂಥ ಕಥೆನ ಇವಾಗ ಇನ್ನು ನಿಂತು ಕೇಳಿಸ್ಕೊಂಡಿದ್ದ ಗಾಡಿ ಆಚೆ ಕಡೆ ಕಿಡಕಿ ನಿಂತು ಇವೇಮ ಆ ಟೈಮ್ ಗೊತ್ತಿತ್ತು ಅದಕ್ಕಿಂತ ಮುಂಚೆ ಹೋಗಿ ಅವ್ರಿಗೆ ಹೋಗಿ ನಮಸ್ಕಾರ ಮಾಡಿ ನಿಂತ ವೇಮ ಹೋಗ್ಬಿಟ್ಟಿದ್ದಾನೆ ಇವನ್ನ ಅವನ ಮನೆಗೆ ಚಾಕ್ರಿ ಮಾಡುವಂತ ಅವನ್ನ ಮನೆಯಾಗ ಕೆಲಸ ಮಾಡಕ್ಕ ತಾವ್ ಹೋಗ್ಬಿಟ್ಟನ ಆ ಟೈಮ್ ಇವ್ರು ಹೋಗ್ಬಿಟ್ರು ಹ್ಮ್ ಹೋಗ್ಬಿಟ್ಟನ ಹೋಗಿಂದ ಅವ್ರು ನೋಡಿದ್ರು ನೀ ಯಾಕೆ ಬಂದೆಪ್ಪ ಅಂದ್ರವ್ರು ಇಲ್ಲ ಅಲ್ಲಿ ಬೇರೆ ಕೆಲ್ಸ ಐತಿ ಅದಕ್ಕೆ ನಾ ಬಂದಿನಿ ಆಗಲ್ಲ ನಾನು ಟೈಮ್ ಮುಗಿಯಾಕ ಬಂತು ಏನ್ ಕಾಯ್ಕೊಂತ ತೊಂದ್ರಕ್ ಆಗಲ್ಲ ನನಗ ಅದೇನು ಉಪದೇಶ ಮಾಡ್ದ ನಿನಗ ಮಾಡ್ಬಿಡ್ತೇನೆ ಅಂತೇಳಿ ಅವ್ರ ಏನು ಮಾಡಿದ್ರು ತಮ್ಮಲ್ಲಿ ಏನೋ ಯೋಗ ವಿದ್ಯೆ ಇತ್ತ ಆ ಯೋಗ ವಿದ್ಯೆ ನಾವ್ ಏಮಗ ಉಪದೇಶ ಮಾಡ್ಬಿಟ್ರು ಹಿಂಗಾಗಿ ಅವಾಗ ಯೋಗ ವಿದ್ಯೆ ಯಮಗ್ ವಶ ಆತದ ಆದ್ರೆ ಅವ್ರ ಒಂದು ಕಂಡೀಷನ್ ಇಲ್ಲಿ ಈ ವಿದ್ಯಾನ ನನ್ನಿಂದ ಉಪದೇಶ ತಗೊಂಡು ನೀನು ಮಾಡಿದ ಸಿದ್ಧಿ ಆಗಲ್ಲ ಇದನ್ನ ಹೋಗಿ ಅವಾಗ ಹೇಳ್ಬೇಕು ಹೇಳಿ ಅವನಿಂದ ನಾವು ಉಪದೇಶ ತಗೋಬೇಕು ಅವಾಗ ನಿನಗೆ ಈಗ ಸಿದ್ಧಿ ಅಂತ ಒಂದು ಕಂಡೀಷನ್ ಇಟ್ಟರೆ ಕೇಳ್ಕೊಂಡ ಬಂದ ಅಲ್ಲಿ ಅವ್ರ ಶರೀರ ಬಿಟ್ಟರು ಬಿಟ್ರ ಅವರು ಅವ್ರು ಸೇರ ಬಿಟ್ಟರೆ ಇಲ್ಲಿಗೆ ಬಂದಿವ ಬಂದು ಚಾಕ್ರಿ ಮಾಡೋವಾಗ ಅದನ್ನ ಹೇಳಿ ಅವಳು ಅವನಿಂದ ಉಪದೇಶ ಎತ್ಕೊಂಡ ಸೊ ಅವಾಗ ಸಿದ್ಧಿ ಆಯಿತು ಹಾಂ ಅವನ ಹೆಸರು ಅಭಿರಾಮ ಅಂತಿತ್ತು ಅಭಿರಾಮ ಅಭಿರಾಮ ಕೆಲಸಗಾರನ ಹೆಸರು ಹಾಂ ಕೆಲಸ ಮಾಡೋನ ಹೆಸರು ಅದಕ್ಕೆ ಅವ್ನು ಪ್ರತಿಯೊಂದು ವಚನದೊಳಗೆ ಅವನ ಹೆಸರು ತೊಗೊಂಡ ಹ್ಞೂ ಸೊ ಇದು ಮೂಲತಃ ಅಭಿರಾಮನಿಗೆ ತಲುಪಬೇಕಾಗಿದ್ದು ಒಂದು ತಪ್ಪಿಸಿದಂತಹ ತಗೊಂಡ ಮುಂದೆ ಅಭಿರಾಮ ಅನ್ನುವಂಥ ವ್ಯಕ್ತಿನ ಅವನು ಯೋಗಿಯಾಗಿ ಅವನು ಹೋಗಿಬಿಟ್ಟು ಒಂದು ಕಡೆ ಜಂಗಲಿಗೆ ಇವನು ಏನಾಯ್ತು ಇವು ವೈರ್ಯಕ್ಕೆ ಬಂದ್ ಇವನು ದೊಡ್ಡ ಯೋಗ್ಯ ಅದ ಇದು ಹೆಂಗಾಗೈತೆ ಇದು ಇಂಥ ಕೀಳು ಮಟ್ಟದೊಳಗೆ ಹೋಗ್ತಿರುವಂತ ಮನುಷ್ಯ ಯೋಗಿ ಆದ ಅಂದ್ರೆ ಅದು ಮಲ್ಲಿಕಾರ್ಜುನ ವರ ಇತ್ತಲ್ಲ ಆ ವಾರದ ಬಲದಿಂದ ಇವ ಯೋಗ್ಯ ಆದ ಅಂದ್ರೆ ಅವ್ರ ಹೊತ್ತಿಗೆ ತಗೊಂಡಿದ್ದಿದ್ದು ಹಾಂ ಸೊ ಆಯ್ಕೆ ಅದು ವರನ ಇವ್ನ್ಗೆ ಅನುಕೂಲ ಮಾಡ್ಕೊಟ್ಟಿದ್ಲು ಮಾಡ್ಕೊಟ್ಟಿದ್ದು ಅನುಕೂಲ ಮಾಡ್ಕೊಟ್ಟದ್ದು ಇವ ಏನೈತಿ ಯಾವ್ಯಾವ ಕಾರಣದಿಂದ ಇವನು ಶಿದ್ಧ ಸಿಕ್ತು ಸರಿ ಸಿಗ್ತು ಹಾಂ ಸಿದ್ಧ ಪುರುಷ ಅದ ಇದು ಅವನ ಒಂದು ಇತಿಹಾಸ ಐತಿ ಅವ್ನ ಒಂದು ಕಥೆ ಐತಿ ಮತ್ತೆ ವಿಮಾನ ಕೆಲವೊಂದು ವಚನಗಳು ಬರ್ತಾವೆ ಆ ವಚನದೊಳಗೆ ಈ ಬಂಗಾರ ತಯಾರು ಮಾಡೋದ್ ಹೆಂಗೆ ಕೆಲವೊಂದು ರೋಗಕ್ಕೆ ಔಷಧಗಳನ್ನ ಮಾಡ್ಕೊಳೋದ್ ಹೆಂಗೆ ಅನ್ನುವಂತ ತನ್ನ ವಚನದೊಳಗೆ ಬರ್ದಾನ ಅವು ಎಲ್ಲ ವಚನಗಳು ತೆಲುಗಿನೊಳಗೆ ಅದಾವೆ ತೆಲುಗು ಆ ತೆಲುಗು ಆ ಪುಸ್ತಕ ತೊಗೊಂಡು ಅಭ್ಯಾಸ ಮಾಡಿ ನೋಡಿದ್ರೆ ಪ್ರಾಕ್ಟಿಕಲ್ಲಾಗಿ ಅದ್ರೊಳಗೆ ತೇರಿ ಕೊಟ್ಟಾನ ಏನಂತ ಈ ಮಂದಿ ಮಾಡ್ತ ಮಂದಿ ಕೇಳ್ತಿದ್ರಲ್ಲ ಬಂಗಾರ ಮಾಡೋದು ಹಂಗಂತ ಬಂಗಾರ ಮಾಡೋದು ತೇರಿ ಅದ್ರಾಗ ಐತೆ ಐತೆ ನಮಗಂತೂ ತೆಲುಗು ಬರೋಂಗಿಲ್ಲ ತೆಲುಗು ಬಂದವ್ರು ತೊಗೊಂಡು ನೋಡ್ಬೋದು ಸೊ ಈಗಲೂ ಸಿಗುತ್ತೆ ಈಗೂ ಸಿಗುತ್ತೆ ಮತ್ತು ಅವನ್ನ ಅದು ನಮ್ಮ ಹಳೆಗ ನೋಡಿ ಹ್ಯಾಂಗೆ ಬರ್ತೈತಿ ಹಂಗೆ ಅದು ಹಳೆ ತೆಲುಗು ಅದು ಈಗಿನ ತೆಲುಗು ಅಲ್ಲ ಅಲ್ಲ ಅದು ಸ್ವಲ್ಪ ಹಳೆ ತೆಲುಗು ಅದನ್ನ ಅವರು ಅರ್ಥ ಮಾಡಿಕೊಂಡು ಅದನ್ನ ಬಿಡಿಸಿ ನೋಡಿದಾಗ ಅದರ ಅರ್ಥ ಗೊತ್ತಾಗತ್ತ ಮತ್ತು ಕೆಲವೊಂದಿಷ್ಟು ರೋಗಾದಿಗಳಿಗೆ ಕೆಲವೊಂದು ಚೂರ್ಣ ಹೇಳೋಣ ಅದು ಲೋಹದಿಂದ ತಯಾರ ಮಾಡುವಂತದ್ದು ಅದನ್ನು ತಗೊಂಡು ತಿಂದಾಗ ಆ ಫಲಿತಾಂಶ ಕೊಡುತ್ತದ ಅದು ತಮ್ಮ ಸ್ವಂತ ಯೋಗ ಬಲದಿಂದ ನೋಡಿ ಅದನ್ನು ಪ್ರಾಕ್ಟಿಕಲ್ ಆಗಿ ಮಾಡಿ ಅದನ್ನ ಬಾರದಿಟ್ಟದ ಆ ವಚನಗಳು ಸಿಗತಾವಿಗೂ ವಚನಗಳಲ್ಲಿದಾವೆ ಹಾಂ ಇಲ್ಲೇ ನಮ್ಮ ಭಾಗದೊಳಗೆ ಸರ್ವಜ್ಞ ಹ್ಯಾಂಗೆ ಪಂಡಿತ ಇದ್ದ ಹ್ಞೂ ನಮ್ಮ ಕರ್ನಾಟಕ ಭಾಗ್ದೊಳಗೆ ಹೌದು ಹಂಗೆ ಅಲ್ಲೇ ತೆರಗು ದೇಶದೊಳಗೆ ಆ ವ್ಯಮನ ಅವನ ದೊಡ್ಡ ಪಂಡಿತ ಸ್ವಲ್ಪ ಹೆಚ್ಚು ಕಮ್ಮಿ ಟೈಮ್ ಟೈಮ್ನಾರ ಅವರು ಸರ್ವಜ್ಞ ಮತ್ತೆ ವೇಮನ ಹಾ ಹೆಚ್ಚು ಕಮ್ಮಿ ಅಂದ್ರೆ ಏನು ಮತ್ತು ಹೆಚ್ಚು ಕಮ್ಮಿ ಯಾರು ಸರ್ಜೋಡಿ ಅಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಸ್ವಲ್ಪ ಹೆಚ್ಚು ಕಡ್ಮೆ ಒಂದೇ ಟೈಮ್ನಾರ ಆ ಕಾಲಘಟ್ಟ ಹಾಂ ಸೂಪರ್ ಸೋ ಸರ್ವಜ್ಞನ ಬಗ್ಗೆ ತಿಳಿಸ್ಕೊಡ್ತೀರಾ ಅದನ್ನ ಹಿಂಗೆ ಯಾವಾಗ ಹೇಳಿದ ಮೂಲತ್ರಿ ಮಾಡಿದ್ದೀರ ಸರಿ ಓಕೆ ಗುರುಗಳೇ ಸಾಕಷ್ಟು ಇದು ನಮಗೆ ಕೂಡ ಗೊತ್ತಿಲ್ಲ ಆ ಥರದ್ದು ವಿಚಾರ ತಿಳಿಸಿದ್ರಿ ನೆಕ್ಸ್ಟ್ ಬೇರೆ ವಿಚಾರ ತೊಗೊಂಡು